ಈ ಜಗತ್ತಲ್ಲಿ ಮಾನವನಾಗಿ ಹುಟ್ಟಿದ ಮೇಲೆ ನಮಗೆ ಎಲ್ಲ ತರಹದ ತಿಳುವಳಿಕೆಯೂ ಆಗಿರುತ್ತದೆ. ಅದೇ ರೀತಿ ನಾವು ಯಾರನ್ನೂ ನಂಬಿ ಈ ಭೂಮಿಗೆ ಬಂದಿಲ್ಲ ಅಂದ ಮೇಲೆ ಯಾರನ್ನು ನಂಬಿ ಕೂಡ ಜೀವನ ನಡೆಸಲು ಅವಶ್ಯಕತೆ ಇಲ್ಲ. ಹೆಚ್ಚಿನ ಜನರು ಖುಷಿ ಮತ್ತು ದುಃಖದ ನಡುವೆ ಬಾಳುವೆ ನಡೆಸುವುದನ್ನು ಅಭ್ಯಾಸ ಮಾಡಿಕೊಂಡಿರುತ್ತಾರೆ. ಖುಷಿ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಸಮತೋಲನದಲ್ಲಿ ಜೀವನ ನಡೆಸಲು ಪ್ರಯತ್ನಿಸುತ್ತಾರೆ. ದುಃಖ ಮತ್ತು ಹಳೆಯ ನೆನಪುಗಳಿಂದ ಹಲವರ ಖುಷಿಯು ನಿಯಂತ್ರಿಸಲ್ಪಡುತ್ತಿರುತ್ತದೆ. ಅತಿಯಾಗಿ ಖುಷಿ ಪಡುವುದರಿಂದ ಮುಂದೆ ಬೇಸರ ಉಂಟಾಗಬಹುದೇನೋ ಎಂಬ ಭಯದಿಂದ ಖುಷಿಯನ್ನು ಅನುಭವಿಸಲು ಅಡ್ಡಿಪಡಿಸುತ್ತದೆ. ಆದರೆ ಭಾವನಾತ್ಮಕ ನೋವಿನಿಂದ ನಮ್ಮನ್ನು ರಕ್ಷಿಸಿಕೊಳ್ಳಲು ಇರುವ ಮಾರ್ಗ ಎಂದರೆ ವೈಯಕ್ತಿಕ ಸಂಬಂಧಗಳನ್ನು ಮಿತಿಗೊಳಿಸಿಕೊಳ್ಳುವುದು. ನೋವು ಅನುಭವಕ್ಕೆ ಬಂದರೆ ನಮ್ಮನ್ನು ಜಾಗೃತಗೊಳಿಸುತ್ತದೆ. ಉದಾಹರಣೆಗೆ, ಬೆಂಕಿಯನ್ನು ಸ್ಪರ್ಶಿಸಿದರೆ ಕೈ ಸುಡುತ್ತದೆ, ಕೈ ಸುಟ್ಟರೆ ನೋವಾಗುತ್ತದೆ ಎನ್ನುವ ಅರಿವು ಇದ್ದರೆ ಮುಟ್ಟಲು ಹೋಗುವುದಿಲ್ಲ. ಅದು ಅನುಭವಕ್ಕೆ ಬಾರದೇ ಇದ್ದರೆ ಬೆಂಕಿಯನ್ನು ಮುಟ್ಟಬಾರದು ಎನ್ನುವ ಜಾಗೃತಿ ಮೂಡುವುದಿಲ್ಲ. ಅದೇ ರೀತಿ ಮನುಷ್ಯನಿಗೆ ದುಃಖವನ್ನುಂಟು ಮಾಡುವ ಕೆಲವು ಘಟನೆಗಳು ಮತ್ತೆ ಅದನ್ನು ಪುನರಾವರ್ತಿಸದಂತೆ ಎಚ್ಚರಿಕೆ ನೀಡುತ್ತಿರುತ್ತದೆ. ಯಾವುದನ್ನು ಮಾಡಬಾರದು, ಯಾವುದು ಮಾಡಬೇಕು ಎಂಬುದನ್ನು ನಾವು ಮೊದಲು ಅರಿತಿರಬೇಕು. ನಮ್ಮ ಬದುಕಿನಲ್ಲಿ ಒಮ್ಮೆ ಆದ ನೋವು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಎಂಬುದನ್ನು ನೆನಪಿಸುತ್ತದೆ. ಮಾತ್ರವಲ್ಲ, ಬದುಕಿನಲ್ಲಿರುವ ಕಷ್ಟದ ಸಂದರ್ಭವನ್ನು ಹೇಗೆ ಎದುರಿಸಬೇಕು ಎಂಬುದನ್ನು ತಿಳಿಸಿಕೊಡುತ್ತದೆ.